ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಗೃಹಲಕ್ಷ್ಮಿಯರಿಗೆ ಸರ್ಕಾರದಿಂದ ಅಥವಾ ಬ್ಯಾಂಕ್ ಗಳಿಂದ ಒಂದು ಹೊಸ ಸೂಚನೆಯನ್ನ ಹೊರಡಿಸಿದ್ದಾರೆ. ಸೊ ಏನು ಎತ್ತ ಅಂತ ಹೇಳ್ಬಿಟ್ಟು ನೀವು ಕಂಪ್ಲೀಟ್ ಆಗಿ ತಿಳ್ಕೊಳ್ಳೇಬೇಕು. ಇಲ್ಲ ಅಂತ ಅಂದ್ರೆ ನಿಮ್ಮ ಗೃಹಲಕ್ಷ್ಮಿ ದುಡ್ಡು ಕೂಡ ಏನು ಬ್ಯಾಂಕ್ ಗಳಿಂದ ಹಣ ಕಟ್ಟಾಗುವಂತ ಚಾನ್ಸಸ್ ಇರುತ್ತೆ. ಓಕೆನಾ? ಈಗಾಗಲೇ ಸಾಕಷ್ಟು ಜನ ಮಹಿಳೆಯರದು ಗೃಹಲಕ್ಷ್ಮಿ ದುಡ್ಡು ಏನ್ ಬರ್ತಾ ಇದೆಯೋ ಎರಡೆರಡ್ ಸಾವಿರ ರೂಪಾಯಿ, ಅದು ಕೂಡ ಹಣ ಆಟೋಮೆಟಿಕ್ ಆಗಿ ಕಟ್ಟಾಗ್ತಾ ಇದೆ. ಅಂಡ್ ಅದ್ರ ಜೊತೆಗೆ ಇನ್ನ ನಿಮ್ಮ ಹತ್ರ ಪರ್ಸನಲ್ ಅಮೌಂಟ್ ಇರುತ್ತೆ ಅಲ್ವಾ ನಿಮ್ಮ ಬ್ಯಾಂಕ್ ಗಳಲ್ಲಿ, ಗೃಹಲಕ್ಷ್ಮಿ ದುಡ್ಡು ಬರೋ ಬ್ಯಾಂಕ್ ಗಳಲ್ಲಿ, ಸೊ ಆ ಒಂದು ಅಕೌಂಟ್ ಇಂದ ಕೂಡ ನಿಮ್ಗೆ ಗೊತ್ತಿಲ್ದಂಗೆ ಹಣ ಕೂಡ ಕಟ್ಟಾಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರನೇ ತಿಳಿಸ್ತಾ ಇದೆ. ಹಾಗೆ ಬ್ಯಾಂಕ್ ನ ಅಧಿಕಾರಿಗಳು ಕೂಡ ತಿಳಿಸ್ತಾ ಇದ್ದಾರೆ. ಸೊ ಏನಾಗಾದ್ರೆ ಏನ್ ತಪ್ಪು ಮಾಡ್ತಿದೀವಿ ನಾವು ಹಣ ಕಟ್ಟಾಗ್ತಾ ಇದೆ ಅಂತ ಅಂದ್ರೆ ಅಂತ ಹೇಳಿ ನೀವು ಕೇಳೋದಾದ್ರೆ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತೀನಿ. ನೀವ್ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಓಕೆನಾ? ಸೊ ಇದಿಷ್ಟು ಒಂದ್ ಕಡೆ ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಈಗಾಗಲೇ ಸಾಕಷ್ಟು ಜನಗಳಿಗೆ ಬಂದಿರುತ್ತೆ. ಅಂಡ್ ಬಂದಿಲ್ಲದೆ ಹೋದವ್ರಿಗೂ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ಹಾಗೆ ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟನೆಯನ್ನ ಕೊಡ್ತೀನಿ. ಇಷ್ಟೇ ಅಲ್ಲ, ಕೇಂದ್ರ ಸರ್ಕಾರದಿಂದ ಕೂಡ ಈ ಒಂದು ಯೋಜನೆಗೆ ಏನು ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಯಾವ್ದು ಯೋಜನೆ ಕೇಂದ್ರ ಸರ್ಕಾರದಿಂದನೂ ಹಣ ಬರುತ್ತೆ, ಯಾವ ಯೋಜನೆಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತೀನಿ. ಸೊ ಇದೆಲ್ಲಾ ವಿಷಯಗಳ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೊಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ಪುಣ್ಯ ಶಮನ್ ಚಾನಲ್ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ ಏನು ಸರ್ಕಾರದಿಂದ ಹೊಸ ಸೂಚನೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಇಲ್ಲಿ ಎಷ್ಟೋ ಜನ ಮಹಿಳೆಯರಿಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇದ್ದಕ್ಕಿದ್ದಂಗೆ ಯಾವ್ದೋ ಒಂದು ಅನ್ನೋನ್ ನಂಬರ್ ಇಂದ ಫೋನ್ ಬರ್ತಾ ಇದೆ. ಆ ಫೋನ್ ನ ನೀವು ರಿಸೀವ್ ಮಾಡಿದಾಗ ನಾವಿಲ್ಲಿ ಸರ್ಕಾರದಿಂದ ಫೋನ್ ಮಾಡ್ತಾ ಇದೀವಿ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಫೋನ್ ಮಾಡ್ತಾ ಇದೀವಿ ಅಥವಾ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ನಾವು ಫೋನ್ ಮಾಡಿರುವಂತದ್ದು, ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಬಂದಿಲ್ವಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಓಕೆನಾ? ಸೊ ನೀವೇನ್ ಮಾಡ್ತೀರಾ, ಅಬ್ಸಲ್ಯೂಟ್ಲಿ ನಿಮ್ಗೆ ಏನಾದ್ರು ಬಂದಿಲ್ಲ ಅಂತ ಅಂದ್ರೆ, ಇಲ್ಲ ನನ್ಗೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಥವಾ ಹತ್ತನೇ ಕಂತಿನ ಹಣ ಬಂದಿಲ್ಲ ಸರ್ ಅಥವಾ ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಸರ್ ಅಂತ ಹೇಳ್ಬಿಟ್ಟು ಹೇಳ್ತೀರಾ ಅಲ್ವಾ? ಸೊ ನೀವೇನ್ ಅನ್ಕೊಂತೀರಾ, ನಿಜವಾಗ್ಲೂ ಅವರು ಸರ್ಕಾರದಿಂದಾನೇ ಮಾಡಿದ್ದಾರೆ, ಈ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟವರೇ ಮಾಡಿದ್ದಾರೆ ಅಂತ ಹೇಳಿ ನೀವು ತಿಳ್ಕೊತೀರಾ. ಬಟ್ ಆದ್ರೆ ಸರ್ಕಾರದಿಂದ ಇಲ್ಲಿ ಯಾವುದೇ ರೀತಿ ಫೋನ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರನೇ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಈ ರೀತಿ ನಡೀತಾ ಇರೋದು ಕ್ರೈಮ್, ಇದಕ್ಕೆ ಸೈಬರ್ ಕ್ರೈಮ್ ಅಂತ ಹೇಳಿ ಕರೀತಾರೆ. ಸೊ ನೀವೇನಾದ್ರೂ ಬೈ ಮಿಸ್ ಆಗಿ ಅನ್ನೋನ್ ಪರ್ಸನ್ಸ್ ಗಳು ಆ ರೀತಿ ಫೋನ್ ಮಾಡಿದಾಗ ಏನ್ ಮಾಡ್ತಾರೆ ಅಂದ್ರೆ, ಸೊ ಓಕೆಪ್ಪ ನಾವು ಚೆಕ್ ಮಾಡ್ತೀವಿ, ನಿಮ್ದು ಹಣ ಬರ್ತಾ ಇಲ್ಲ ಅಂತ ಹೇಳ್ತಿರಲ್ಲ, ನಿಮ್ದು ಅಕೌಂಟ್ ನಂಬರ್ ಕೊಡಿ, ಯಾವ ಒಂದು ಅಕೌಂಟ್ಗೆ ನಿಮ್ಗೆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇತ್ತು ಆ ಅಕೌಂಟ್ ನಂಬರ್ನ ನಮ್ಗೆ ವಾಟ್ಸ್ಆಪ್ ಅಲ್ಲಿ ಸೆಂಡ್ ಮಾಡಿ ಅಥವಾ ಅಕೌಂಟ್ ನಂಬರ್ ಹೇಳಿ ನಾವ್ ಇವಾಗ ಚೆಕ್ ಮಾಡಿ ಹೇಳ್ತೀವಿ ನಿಮ್ಗೆ ದುಡ್ಡು ಬರುತ್ತಾ ಇಲ್ವಾ, ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಹೇಳ್ತಾರೆ. ನೀವೇನ್ ಮಾಡ್ತೀರಾ, ಅಕೌಂಟ್ ನಂಬರ್ನು ಕೂಡ ಕೊಡ್ತೀರಾ, ಫೋನ್ ನಂಬರ್ ಕೊಡ್ತೀರಾ. ಓಕೆ, ಒಂದ್ ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿ, ನಾವಿಲ್ಲಿ ಚೆಕ್ ಮಾಡ್ತಾ ಇದೀವಿ, ಈಗ ನೋಡಿ ನಿಮ್ ಮೊಬೈಲ್ಗೊಂದು ಓ ಟಿ ಪಿ ಬಂತು ಹೇಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಓಕೆನಾ? ಸೊ ಆಗ ನೀವು ಈಗ ಅಕೌಂಟ್ ನಂಬರ್ ನ ಕೊಟ್ಬಿಟ್ಟು ಸೊ ತಕ್ಷಣಕ್ಕೆ ಒಂದ್ ಐದ್ ನಿಮಿಷಕ್ಕೆ ನಿಮ್ಮ ಮೊಬೈಲ್ಗೆ ಆಗ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಏನಾದ್ರೂ ಅಂದ್ರೆ ಮೆಸೇಜ್ ಬರುತ್ತೆ, ಒಂದ್ ನಾಲ್ಕು number O T P number ಅಂತ ಹೇಳ್ಬಿಟ್ಟು. ಆ ನಂಬರ್ನ ಯಾರು ಫೋನ್ ಮಾಡಿರ್ತಾರೋ ಅವ್ರುಗಳಿಗೆ ನೀವು ಹೇಳಿದ್ರಿ ಅಂತ ಹೇಳಿದ್ರೆ ನಿಮ್ಗೆ ಗೃಹಲಕ್ಷ್ಮಿ ಹಣ ಎರಡ್ ಸಾವಿರ ರೂಪಾಯಿ ಮಾತ್ರ ಅಲ್ಲ, ನಿಮ್ಮ ಅಕೌಂಟ್ ಅಲ್ಲಿ ಎಷ್ಟು ದುಡ್ಡಿರುತ್ತೆ, ನೀವು ಲಕ್ಷನಾದ್ರೂ ಇಟ್ಟಿರಿ, ಹತ್ತು ಲಕ್ಷನಾದ್ರೂ ಇಟ್ಟಿರಿ, ಕೇವಲ ಎರಡ್ ಸಾವಿರ ರೂಪಾಯಿ ಇಟ್ಟಿರಿ, ಪ್ರತಿ ದುಡ್ಡನ್ನು ಕೂಡ ಆಟೋಮೆಟಿಕ್ ಆಗಿ ಆ ಸೈಬರ್ ಕ್ರೈಮ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವರ ಒಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿರ್ತಾರೆ, ನಿಮ್ಮ ಒಂದು ಅಕೌಂಟ್ ಅಲ್ಲಿ ಖಾಲಿ ಆಗತ್ತೆ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಇದ್ರ ಬಗ್ಗೆ ಬೇರೆ ಯಾರು ಏನೂ ಕಂಪ್ಲೇಂಟ್ ನೀವು ಮಾಡೋಕೆ ಆಗಲ್ಲ ಈ ರೀತಿ ಮಾಡಿದ್ರು ಕೂಡ. ಯಾಕೆ ನೀವೇ ಸ್ವಂತವಾಗಿ ಒ ಟಿ ಪಿ ಕೂಡ ಇಲ್ಲಿ ಹೇಳಿರ್ತೀರಲ್ಲ. ಸೊ ಒ ಟಿ ಪಿ ಹೇಳ್ಬೇಕಾದ್ರೆ ನಿಮ್ಗೆ ಅದು ಜ್ಞಾನ ಇರ್ಬೇಕು ಅಂತ ಹೇಳ್ಬಿಟ್ಟು ಬ್ಯಾಂಕ್ ಅವರು ಅಥವಾ ಸರ್ಕಾರದವರು ತಿಳಿಸ್ತಾ ಇರುವಂತದ್ದು. ಸೊ ಹಾಗಾಗಿ ನಾನು ನಿಮ್ಗೆ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ರೀತಿ ಕಾಲ್ಸ್ ಬಂದ್ರೆ ಯಾರು ಕೂಡ ರಿಸೀವ್ ಮಾಡಿದ್ರು ಕೂಡ ನಿಮ್ಮ ಅಕೌಂಟ್ ನಂಬರ್ ಕೇಳ್ತಾ ಇದ್ದಾರೆ ಅಥವಾ ಗೃಹಲಕ್ಷ್ಮಿ ಬಗ್ಗೆ ನಿಮ್ಗೆ ಕೇಳ್ತಾ ಇದ್ದಾರೆ ಅಂದ್ರೆ ಯಾರು ಕೂಡ ಅವ್ರಿಗೆ ರಿಪ್ಲೈ ಮಾಡಕ್ ಹೋಗ್ಬೇಡಿ, ಅದು ಸೈಬರ್ ಕ್ರೈಮೇ ಆಗಿರತ್ತೆ, ಓಕೆನಾ? ಈಗ ತುಂಬಾ ಜನಗಳಿಗೆ ತುಂಬಾ ಕಡೆ ನಡೀತಾ ಇದೆ ಇದು. ಸೊ ಮುಂಚೆನೆ ಹೇಳಿದೀನಿ, ಈ ವಿಡಿಯೋನ ದಯವಿಟ್ಟು ನೀವು ನೋಡೋದ್ ಮಾತ್ರ ಅಲ್ಲ, ಸೊ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಲಿ, ಓಕೆನಾ? ಸೊ ಎಷ್ಟೋ ಜನಗಳಿಗೆ ಗೊತ್ತಾಗೋದಿಲ್ಲ. ಸೊ ಅದ್ರಲ್ಲೂ ಹಳ್ಳಿ ಸೈಡ್ ಅಂತೂ ಏನಾಗ್ಬಿಡತ್ತೆ ಅಂದ್ರೆ, ಓಕೆನಪ್ಪ ನಂಗೆ ಹೆಂಗೋ ದುಡ್ಡು ಬಂದಿರ್ಲಿಲ್ಲ, ಯಾರೋ ಇವರು ಗೃಹಲಕ್ಷ್ಮಿ ಗೊತ್ತಿರೋರೆ, ಗೃಹಲಕ್ಷ್ಮಿ ಸಂಬಂಧಪಟ್ಟ ಅಧಿಕಾರಿಗಳೇ ನನಗೆ ಫೋನ್ ಮಾಡ್ಬಿಟ್ರು, ಸರಿ ಮಾಡ್ಕೊಡ್ತೀವಿ ಅಂತ ಅನ್ಬಿಟ್ರು ಅನ್ಬಿಟ್ಟು ಸೊ ಏನು account number, O T P ಅವ್ರು ಏನ್ ಕೇಳ್ತಾರೆ ಎಲ್ಲ ಕೊಟ್ಬಿಡ್ತಾರೆ. ಸೊ ಈ ರೀತಿ ಸರ್ಕಾರದಿಂದ ಯಾವತ್ತೂ ಯಾರಿಗೂ ಫೋನ್ ಬರೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ, ಓಕೆನಾ? ಇದೇ ಸರ್ಕಾರದಿಂದ ನಿಮ್ಗೆ ಕೊಡ್ತಾ ಇರುವಂತ ಸೂಚನೆ, ಓಕೆನಾ? ಸೊ ಇದಿಷ್ಟು ನಿಮ್ಗೆ ಅರ್ಥ ಆಯ್ತು. ಹಾಗಾದ್ರೆ ಹನ್ನೊಂದನೇ ಕಂತಿನ ಹಣದ್ರ ಬಗ್ಗೆ ಹೇಳೋದಾದ್ರೆ ಈಗಾಗ್ಲೇ ಬಿಡುಗಡೆ ಆಗಿದೆ. ಸೊ ನಿಮ್ಮೆಲ್ರಿಗೂ ಕೂಡ ಹಣ ಬಂದಿರುತ್ತೆ ಹನ್ನೊಂದನೇ ಕಂತಿಂದು ಎರಡ್ ಸಾವಿರ ರೂಪಾಯಿ ಹಣ ಅಂತ ಅನ್ಕೊಂಡಿದೀನಿ. ಸೊ ಇನ್ನೂ ಯಾರಿಗಾದ್ರೂ ಬಂದಿಲ್ಲ ಅಂತ ಯಾರಾದ್ರೂ ಇದ್ರಿ ಅಂತ ಅಂದ್ರೆ ಖಂಡಿತವಾಗ್ಲೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳಿದಾರೆ. ಇನ್ನೇನ್ ಎರಡ್ ದಿನ ಬಾಕಿ ಇದೆ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಏನಾದ್ರೂ ಮಿಸ್ ಆಯ್ತು ಅಂತ ಹೇಳಿದ್ರೆ ಇಪ್ಪತ್ತರಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ಅಂತೂ ಎಲ್ರಿಗೂ ಹನ್ನೊಂದನೇ ಕಂತಿನ ಹಣನ ಫಿನಿಶ್ ಮಾಡ್ತೀವಿ ನಾವು. ಸೊ ಅದಾದ ನಂತರ ಇಪ್ಪತ್ತೈದನೇ ತಾರೀಕು ನಂತರ ನಾವು ನಾವು ಹನ್ನೆರಡನೇ ಕಂತಿನ ಹಣಕ್ಕೂ ಕೂಡ ಇಲ್ಲಿ ತಯಾರಿ ಮಾಡ್ಕೊಂತಾ ಇದೀವಿ. ಅಂದ್ರೆ ಇದೇ ಆಗಸ್ಟ್ ತಿಂಗಳಲ್ಲೇ ನಾವು ಹನ್ನೊಂದನೇ ಕಂತು ಮತ್ತೆ ಹನ್ನೆರಡನೇ ಕಂತು ಎರಡನ್ನೂ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸ್ವತಃ ರಾಜ್ಯ ಸರ್ಕಾರದಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿರುವಂತದ್ದು, ಓಕೆನಾ? ಸೊ ಸಾಕಷ್ಟು ಜನ ಅನಿತಾ ನಮ್ಗೆ ಹನ್ನೊಂದನೇ ಕಂತಿನ ಹಣ ಬಂತು, ನಿಮ್ ವಿಡಿಯೋ ನೋಡ್ಬೇಕಾರ್ಲೆ ಬಂತು, ನಿನ್ನೆ ಬಂತು, ಮೊನ್ನೆ ಬಂತು, ಒಂದ್ ವಾರದಿಂದ ಬಂತು, ಇವತ್ ಬಂತು ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಖಂಡಿತವಾಗ್ಲೂ ಖುಷಿ ಆಯ್ತು. ನಾನು ಕೂಡ ಕಷ್ಟಪಟ್ಟು ಕೆಲವೊಂದು ಮಾಹಿತಿಯನ್ನ ಕಲೆಕ್ಟ್ ಮಾಡಿ ನಿಮ್ಗೋಸ್ಕರ ವಿಡಿಯೋನ ಮಾಡಿರ್ತೀನಿ. ಸೊ ನೀವು ಆ ರೀತಿ ಕಮೆಂಟ್ ಮಾಡಿದಾಗ ನಮಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ನಿಮಗ್ ದುಡ್ಡು ಬಂದಾಗ ಎಷ್ಟು ಖುಷಿ ಆಗುತ್ತೋ ನೀವು ಕಮೆಂಟ್ ಮಾಡಿದಾಗ ನಮಗೂ ಕೂಡ ಅಷ್ಟೇ ಖುಷಿ ಆಗತ್ತೆ. ಸೊ ಬಂದಿಲ್ಲ ಅಂತ ಅಂದ್ರೆ ಯೋಚನೆ ಮಾಡಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಇಪ್ಪತ್ತೈದನೇ ತಾರೀಕು ಒಳಗಡೆ ಯಾರ್ದೆಲ್ಲ ಪೆಂಡಿಂಗ್ ಇದೆ ಹನ್ನೊಂದನೇ ಕಂತಿನ ಹಣ ಬಂದೇ ಬರುತ್ತೆ, ಓಕೆನಾ? ಸೊ ಇದಿಷ್ಟು ಈಗ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆಯ್ತಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ ಕೇಂದ್ರ ಸರ್ಕಾರದಿಂದನೂ ಕೂಡ ಇವಾಗ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಈ ಒಂದು ಯೋಜನೆಗೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಯಾವ್ದದು ಯೋಜನೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ನಿಮಗೆ ಗೊತ್ತೇ ಇದೆ, ಈಗ ಗವರ್ನಮೆಂಟ್ ಇಂದ ಅಂಗನವಾಡಿ ಅಂತ ಏನಿತ್ತು ಊರೂರುಗಳಲ್ಲಿ, ಆ ಅಂಗನವಾಡಿಯನ್ನ ತೆಗ್ದಾಕ್ಬಿಟ್ಟು ಗವರ್ನಮೆಂಟ್ ಮಾಂಟಸರಿ ಅಂತ ಹೇಳ್ಬಿಟ್ಟು ಹೆಸರನ್ನ ಮರುನಾಮಕರಣ ಮಾಡ್ತಾ ಇದ್ರು, ಹೌದಾ? ಸೊ ಈಗ ನಿಮ್ಗೆ ಅನ್ಬೋದು, ಹೌದು ಅನಿತಾ, ಈ ನ್ಯೂಸ್ ನಾವು ತುಂಬಾ ಕಡೆ ಕೇಳಿದೀವಿ, ನಿಮ್ ವಿಡಿಯೋದಲ್ಲೂ ನೋಡಿದೀವಿ, ಎಲ್ಲಿ ನಮ್ಮೂರ್ನಲ್ಲಿ ಅಂಗನವಾಡಿ ಅಂತಾನೆ ಇದೆಯಲ್ಲ, ಅವ ಗವರ್ನಮೆಂಟ್ ಮಾಂಟಸರಿನೂ ಇನ್ನೂ ಆಗಿಲ್ಲ ಅಂತ ಹೇಳಿ ನೀವು ಕೇಳ್ಬೋದು. ಸೊ ಗವರ್ನಮೆಂಟ್ ಮಾಂಟಸರಿ ಅಂತ ಅಂದ್ರೆ ಏನು? ಎಲ್ ಕೆ ಜಿ ಮತ್ತೆ ಯು ಕೆ ಜಿ ಅನ್ನ ಅಂಗನವಾಡಿನಲ್ಲೇ ಮಾಡುವಂತದ್ದು. ಈಗ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಹೇಗೆ L K G U K G ಮಾಡ್ತಾರೋ ಅದನ್ನ ಸರ್ಕಾರಿ ಅಂಗನವಾಡಿಗಳಲ್ಲೇ ಈಗ ಗವರ್ನಮೆಂಟ್ ಮಾಂಟಸರಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈಗ ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ಸೊ ನಮ್ಮ ಇಡೀ ದೇಶದಲ್ಲೇ ಈ ರೀತಿ ಒಂದು ಯೋಜನೆ ಎಲ್ಲೂ ಯಾರು ಮಾಡಿರ್ಲಿಲ್ಲ. ಬಟ್ ನಮ್ಮ ಕರ್ನಾಟಕದವರು ಈ ರೀತಿ ಚಿಂತನೆ ಮಾಡಿರೋದು ತುಂಬಾ ಖುಷಿ ಪಡೋ ಸುದ್ದಿ ಅಂತ ಹೇಳ್ಬಿಟ್ಟು ಈಗ ರಾಜ್ಯ ಸರ್ಕಾರ ಈ ರೀತಿ ಪ್ಲಾನ್ ಮಾಡಿರೋದ್ರಿಂದ ಕೇಂದ್ರ ಸರ್ಕಾರ ಕೂಡ ನಾವು ಮಾಡಿರುವಂತಹ ಯೋಜನೆಗೆ, ಈ ಗವರ್ನಮೆಂಟ್ ಮಾಂಟೆಸರಿಗೆ ದುಡ್ಡನ್ನ ನಾವು ಬಿಡುಗಡೆ ಮಾಡ್ತೀವಿ, ನೀವೇನ್ ಅನ್ಕೊಂಡಿದ್ದೀರೋ ಪ್ಲಾನ್ ಅದನ್ನ ಮುಂದುವರಿಸಿ ಅಂತ ಹೇಳ್ಬಿಟ್ಟು ಸ್ವತಃ ಮೋದಿಜಿ ಅವರು ಹೇಳಿರೋದು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಇದು ನಾವು ನೀವೆಲ್ಲರೂ ಖುಷಿ ಪಡೋ ಸುದ್ದಿನೇ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಯಾವಾಗ್ಲೂ ಈ ರೀತಿ ಒಟ್ಟಿಗೆ ಇದ್ರೆ ಎಲ್ರಿಗೂ ಖುಷಿ. ಬಡ ಜನಗಳಿಗೆ ಹೆಲ್ಪ್ ಆದ್ರೆ ಸಾಕು, ನಮ್ಮ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆದ್ರೆ ಸಾಕು ನಮ್ಮ ಸರ್ಕಾರದಲ್ಲಿ ಅಷ್ಟೇ ಅಲ್ವಾ ನಾವು ನೀವು ಕೇಳುವಂತದ್ದು. ಸೊ ಹಾಗಾಗಿ ಸೊ ಇನ್ನು ಹಣ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಮಾಡಿದ್ಮೇಲೆ ಹಳ್ಳಿ ಹಳ್ಳಿಯಲ್ಲೂ ಕೂಡ ಗವರ್ನಮೆಂಟ್ ಮಾಂಟೆಸರಿಗಳು ಸ್ಟಾರ್ಟ್ ಆಗತ್ತೆ. ಈಗಾಗಲೇ ಬೆಂಗಳೂರಿನಲ್ಲಿ ಇನ್ನೂರ ಐವತ್ತು ಗವರ್ನಮೆಂಟ್ ಮಾಂಟೆಸರಿಗಳು ಓಪನ್ ಆಗಿದೆ. ಈಗಾಗಲೇ L K G U K ಜಿಗೆ ಅಂದ್ರೆ ಅಂಗನವಾಡಿಗೆ ಸೇರಿಸೋ ಬದಲಾಗಿ L K G U K ಜಿಗೆ ಮಕ್ಕಳನ್ನ ಸೇರಿಸ್ತಾ ಇದ್ದಾರೆ. ಸೊ ಈ ದುಡ್ಡು ಬೇಕಲ್ವಾ ಎಲ್ಲಾ ಕಡೆ ಹಳ್ಳಿ ಹಳ್ಳಿಯಲ್ಲೂ ಮಾಡ್ಬೇಕು ಅಂದ್ರೆ ಹದಿನೇಳರಿಂದ ಹದಿನೆಂಟು ಸಾವಿರ ಗವರ್ನಮೆಂಟ್ ಮಾಂಟೆಸರಿನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಓಪನ್ ಮಾಡ್ಬೇಕು ಅಂತ ಅನ್ಕೊಂಡಿರೋದು. ಅಂದ್ರೆ ಎಲ್ಲೆಲ್ಲಿ ಅಂಗನವಾಡಿ ಇದೆಯೋ ಅಲ್ಲೆಲ್ಲ L K G U K G ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅಂದ್ರೆ ಈಗ ಹೆಂಗಿದೆಯೋ ಅಂಗನವಾಡಿ ಹಂಗೆ ಇಟ್ಟೋದಿಲ್ಲ, ಹೊಸದಾಗಿ ಗವರ್ನಮೆಂಟ್ ಮಾಂಟೆಸರಿ ಅಂತ ಹೇಳ್ಬಿಟ್ಟು ಬಿಲ್ಡಿಂಗ್ ಕಟ್ಟಿಸ್ತಾರೆ. ಅದರಲ್ಲಿ ಒಂದು ಕಿಚನ್ ಇರುತ್ತೆ, ಒಂದು ರೂಮ್ ಇರುತ್ತೆ, ಒಂದು ಹಾಲ್ ಇರುತ್ತೆ. ಸದ್ಯಕ್ಕೆ ಲೈಕ್ ಹೇಗೆ ಅಂದ್ರೆ ಒಂದು ಸ್ಕೂಲ್ ತರಾನೇ, ಹಾಗೆ ಮಕ್ಕಳಿಗೆ ಅದು ಒಂಥರ ಮನೆ ತರ ಫೀಲ್ ಆಗ್ಬೇಕು, ಆ ರೀತಿ ಕಟ್ಟಿಸ್ತಾರೆ. ಅಂಡ್ ಅದಕ್ಕೆ ಕಾಂಪೌಂಡ್ ಇರಬೇಕು, ಅದಕ್ಕೆ ಶೌಚಾಲಯ ಇರಬೇಕು ಮಕ್ಕಳಿಗೆ, ಅಂದ್ರೆ ಮಕ್ಕಳಿಗೆ ಟಾಯ್ಲೆಟ್ ಆಗಿರ್ಬೋದು, ಎಲ್ಲಾ ವ್ಯವಸ್ಥೆಯನ್ನು ಮಾಡೋ ರೀತಿನಲ್ಲಿ ಗವರ್ನಮೆಂಟ್ ಮಾಂಟೆಸರಿ ಅಂತ ಹೇಳಿ ಮಾಡ್ತಾ ಇರುವಂತದ್ದು. ಈ ಒಂದು ಯೋಜನೆಗೆ ಕೇಂದ್ರ ಸರ್ಕಾರ ಕೂಡ ಇವಾಗ ದುಡ್ಡನ್ನ ರಿಲೀಸ್ ಮಾಡುತ್ತೆ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎರಡು ಸೇರಿ ಈ ಒಂದು ಗವರ್ನಮೆಂಟ್ ಮಾಂಟೆಸರಿಯನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಅದಕ್ಕೆ ಟೀಚರ್ಸ್ ಗಳನ್ನ ಪಿ ಯು ಸಿ ಮತ್ತೆ ಡಿಗ್ರಿ ಆಗಿರುವಂತವ್ರನ್ನ ಮಾತ್ರನೇ ನಾವು ಟೀಚರ್ಸ್ ಗಳನ್ನ ಆಯ್ಕೆಯನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ಟೆಂತ್ ಓದಿರೋರ್ಗೆ ಇಲ್ಲಿ ಅವಕಾಶ ಇಲ್ಲ. ಅಂಗನವಾಡಿನಲ್ಲಿ ಇತ್ತಲ್ವಾ, ಅಂಗನವಾಡಿ ಟೀಚರ್ಸ್ ಗಳು ಹತ್ತನೇ ತರಗತಿ ಪಾಸ್ ಆದ್ರೆ ಸೇರ್ಕೋಬಹುದಾಗಿತ್ತು. ಬಟ್ ಇವಾಗ ಏನಾಗುತ್ತೆ ಅಂದ್ರೆ ಪಿ ಯು ಸಿ ಮತ್ತೆ ಡಿಗ್ರಿ ಆಗಿರ್ಲೇಬೇಕು. ಸೊ ಆ ರೀತಿ ವಿದ್ಯಾಭ್ಯಾಸ ಇದ್ದವರು ಇನ್ನೂ ಚೆನ್ನಾಗಿ ಟೀಚ್ ಮಾಡ್ತಾರೆ ಇಂಗ್ಲಿಷ್ ಎಲ್ಲಾನು ಮಕ್ಕಳಿಗೆ ಅನ್ನೋದು ಸರ್ಕಾರದ ಅಭಿಪ್ರಾಯ ಆಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನು ಯಾರಾದ್ರೂ ಪುಣ್ಯ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಇದೇ ರೀತಿ ಹೊಸ ಹೊಸ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಪ್ರತಿದಿನ ನಮ್ಮ ಚಾನಲ್ ಅಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಉಪಯೋಗ ಆಗುವಂತ ಮಾಹಿತಿಗಳನ್ನೇ ನಮ್ಮ ಚಾನಲ್ ನಲ್ಲಿ ಅಪ್ಲೋಡ್ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.